Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಶನಿವಾರ ಪ್ಲಸ್ ನಮಗೆ ಷಷ್ಠಿ ಇದೆ. ಷಷ್ಠಿ ಅಂದಿದ ತಕ್ಷಣ ಕಾರ್ತಿಕೇಯ ಸ್ವಾಮಿಯನ್ನು ನೆನೆಸ್ಕೊಳ್ಳುವ ತುಂಬ ಅದ್ಭುತವಾದ ದಿನ. ಯಾರಿಗೆ ಮನೆ ಕಟ್ಟೋದಿದೆ, ಮಕ್ಕಳಿಗೆ ಅಂದರೆ ದಂಪತಿಗಳಿಗೆ ಮಕ್ಕಳಾಗಿರೋದಿಲ್ಲ, ಮಕ್ಕಳಾಗಿರುವಂಥ ಮಕ್ಕಳೇನಾದರೂ ಆರೋಗ್ಯವಾಗಿ ಇರೋದಿಲ್ಲ, ಅವ್ರಿಗೇನಾದರೂ ಸ್ಕಿನ್ ಡಿಸೀಸ್ ಇದ್ರೂ ನೋಡಿ, ದೊಡ್ಡೋರು ಚಿಕ್ಕೋರು ಏನು ವ್ಯತ್ಯಾಸ ಇಲ್ಲ. ಯಾರಿಗೆ ಏನು ಆರೋಗ್ಯ ಸಮಸ್ಯೆ ಇರುತ್ತೆ ಅಥವಾ ಒಂದು ಚರ್ಮದ ಕಾಯಿಲೆ ಅನ್ನೋದಿರುತ್ತೆ ಅಥವಾ ನಾನಾ ಥರದ ಒಳಗೊಳಗೇನೆ ಗುಪ್ತವಾಗಿ ಸಮಸ್ಯೆಗಳು ಅನ್ನೋದಿರುತ್ತೆ ನೋಡಿ, ಅವರು ನೀವು ಷಷ್ಠಿಯ ದಿನಗಳಲ್ಲಿ ಕಾರ್ತಿಕೇಯ ಸ್ವಾಮಿಯ ಟೆಂಪಲ್ ಎಲ್ಲಿ ಇರುತ್ತೆ ಅಲ್ಲಿ ತಪ್ಪದೆ ಉತ್ತ ಅನ್ನೋದು ನಮಗೆ ಇದ್ದೇ ಇರುತ್ತೆ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ಉತ್ತದ ಒಳಗಡೆ ಹಾಲನ್ನು ಹಾಕೋದಕ್ಕೆ ಹೋಗಬೇಡಿ. ಷಷ್ಠಿಯ ದಿನಗಳಲ್ಲಾಗಿರಬಹುದು, ಬೇರೆ ದಿನಗಳಲ್ಲಿ ನೀವೇನಾದರೂ ಹಾಲು ಎರಿಬೇಕು ನಾಗರ ಕಟ್ಟೆಗೆ ಅಂತ ಹೇಳಿದ್ರೆ, ನಾಗರ ಕಟ್ಟೆ ಅನ್ನೋದು ಇರುತ್ತಲ್ವ, ಅಲ್ಲಿ ಹೋಗ್ಬಿಟ್ಟಿದೆ ಒಂದು ಬಟ್ಲಲ್ಲಿ ಬೇಕಾದರೆ ನೀವು ಡೈರೆಕ್ಟಾಗಿ ನಿಮ್ಮ ತೃಪ್ತಿಗೋಸ್ಕರ ನೀವು ಹಾಲನ್ನು ಇಡಬಹುದು. ಅದಕ್ಕೂ ಬೆಸ್ಟ್ ಅಂದರೆ ಏನು ಗೊತ್ತಾ, ಆ ಸಮಯಗಳಲ್ಲಿ ನೀವು ಹಾಲನ್ನು ಯಾರಿಗಾದ್ರೂ ಬಡವರಿಗೆ ದಾನ ಮಾಡಿಬಿಟ್ರೆ ಮಾತ್ರ ನಿಜವಾಗ್ಲೂ ದೇವರೇ ಬಂದು ಕುಡಿದು ಹೋಗಿರುವ ರೀತಿ ಅಷ್ಟು ನಮಗೆ ಸಂತೃಪ್ತಿ ಆಗುತ್ತೆ. ಆ ದೇವರ ಅನುಗ್ರಹ ಪೂರ್ತಿಯಾಗಿ ಸಿಗುತ್ತೆ. ವೇಸ್ಟ್ ಅಂತೂ ಮಾಡದೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನೀವು ಷಷ್ಠಿಯ ದಿನಗಳಲ್ಲಿ ಕಾರ್ತಿಕೇಯ ದೇವಸ್ಥಾನಕ್ಕೆ ಹೋಗ್ತೀರಲ್ವ, ಅಲ್ಲಿ ಮಣ್ಣಿರುತ್ತೆ, ಅಂದರೆ ಉತ್ತದ ಮಣ್ಣಿರುತ್ತಲ್ವ, ಅಲ್ಲಿ ಸ್ವಲ್ಪ ಆ ಮಣ್ಣನ್ನು ತಗೊಂಡು ಬಂದು ಮನೆ ಕಟ್ಟೋದಿದೆ, ನಮ್ಗೆ ಒಡವೆ ತಗೊಳ್ಳೋದಿದೆ, ಅಥವಾ ನಮ್ಮ ಮನೆಯಲ್ಲಿ ಏನೋ ಕೆಟ್ಟ ಪ್ರಭಾವ ಬೀರ್ತಾ ಇದೆ, ಆ ಪ್ರಭಾವದಿಂದ ನಮ್ಮ ಮನೆಯಲ್ಲಿರುವ ಸದಸ್ಯರು ಯಾಕೋ ಚೆನ್ನಾಗಿಲ್ಲ, ವಾಸ್ತು ದೋಷಗಳು ಇದು ಅದು ಅಂತ ನಾವು ಹತ್ತಾರನ್ನು ಮನಸ್ಸಿಗೆ ಹಾಕ್ಕೊಂಡು ತುಂಬಾ ತಲೆ ಕೆಡಿಸ್ಕೊಂಡು ಬಿಟ್ಟಿರ್ತೀವಿ, ಮನಸ್ಸೇನು ಚೆನ್ನಾಗಿರೋದಿಲ್ಲ ನೋಡಿ. ಅಂತಹವ್ರು ಏನು ಮಾಡಬೇಕು ಅಂದರೆ, ಆ ಮಣ್ಣನ್ನು ನೀವು ತಗೊಂಡು ಬಂದುಬಿಟ್ಟಿದೆ ಒಂದು ಕೆಂಪು, ಹಳದಿ, ಗ್ರೀನು ಯಾವ ಕಲರ್ ಆದರೂ ಪರವಾಗಿಲ್ಲ, ತೊಂದರೆ ಇಲ್ಲ. ಆ ಬಟ್ಟೆಯಲ್ಲಿ ನೀವು ಸ್ವಲ್ಪ ಇದನ್ನು ಹಾಕ್ಬಿಟ್ಟಿದ್ದೆ ನಿಮ್ಮ ಮನೆಯ ಹೊಸ್ತಿಲು ತೋರಣ ಕಟ್ತೀರಲ್ವಾ, ಆ ಜಾಗದಲ್ಲಿ ಕಟ್ಕೊಳ್ಳಿ ಸ್ನೇಹಿತರೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಯಾವ ಕೆಟ್ಟ ಶಕ್ತಿಗಳು ಕೂಡ, ದುಷ್ಟ ಶಕ್ತಿಗಳು ಕೂಡ ನಿಮ್ಮ ಮೇಲೆ ಪ್ರಭಾವ ಬೀರೋದಿಲ್ಲ. ಆ ಸ್ವಾಮಿಯೇ ಎಲ್ಲವನ್ನೂ ನೋಡ್ಕೊಳ್ತಾರೆ. ಶನಿವಾರ ಆಗಿರೋದ್ರಿಂದ ಪುಟ್ಟದಾಗಿ ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೆ ದೀಪವನ್ನು ಹಚ್ಚಿ, ಎರಡು ದೀಪಗಳನ್ನು ಹಚ್ಚಿ ಸಾಕು. ಮದುವೆ ಆಗಲಿಲ್ಲ, ಮನೆ ಕಟ್ಟಬೇಕು, ಸಾಲಗಳು ತೀರಿಸ್ಬೇಕು, ಗಂಡ ಹೆಂಡತಿಯ ಸಂಬಂಧ ಚೆನ್ನಾಗಿಲ್ಲ, ಈ ರೀತಿ ಒಂದು ಎರಡು ಅಂತಲ್ಲ ಸ್ನೇಹಿತರೆ, ಮಕ್ಕಳೇನಾದರೂ ಇದ್ದರೆ ಅವ್ರಿಗೆ ಫೀಸ್ ಕಟ್ಟೋದ್ರಲ್ಲೇ ಮುಳುಗೋಗ್ಬಿಟ್ಟಿದ್ದೀವಿ ನಾವು, ಬಾಡಿಗೆ ಮನೆಗಳಲ್ಲಿದ್ದೀವಿ, ಯಾವ ರೀತಿ ಸಂತೋಷ ಅನ್ನೋದಿಲ್ಲ. ಹತ್ತು ಸಾವಿರ ದುಡಿತಾ ಇದ್ದೀವಿ, ನಮಗೆ ಒಂದು ಐವತ್ತು ಸಾವಿರ ಖರ್ಚು ಬರ್ತಾ ಇದೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ಎಷ್ಟೋ ಜನ ನಿಜವಾಗ್ಲೂ ಹೇಳ್ಕೊಳ್ಳೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ ಒದ್ದಾಡ್ತಾ ಇರ್ತಾರೆ. ಅಂಥವರು ಸ್ನೇಹಿತರೆ, ತಪ್ಪದೆ ನಂಬಿಕೆಯಿಂದ ನೀವು ವೆಂಕಟೇಶ್ವರ ಸ್ವಾಮಿಯನ್ನು ನಂಬಿಕೆ ಇಟ್ಟು ನೀವು ಈ ದೀಪಾರಾಧನೆ ಮಾಡಿ ಸಾಕು. ಒಂದು ಏಳು ವಾರಗಳು ಮಾಡ್ಕೊಂಡು ಬಿಡಿ, ಎಷ್ಟು ಚೆನ್ನಾಗಿರುತ್ತೆ. ಒಂದು ವೀಳ್ಯದೆಲೆಯ ಮೇಲೆ ನೀವು ಪುಟ್ಟದಾಗಿ ದೀಪಗಳನ್ನು ಹಚ್ಚಿ ಅದರೊಳಗಡೆ ಮೊಗ್ಗಿರುವಂಥ ಲವಂಗಗಳನ್ನು ಹಾಕಿಡಿ ನೋಡಿ. ನೀವು ಏಳು ವಾರ ಮಾಡಿ, ಅದಾದ ಮೇಲೆ ನೀವು ಬೇಕಾದರೆ ಒಂದು ಡಿಫ್ರೆನ್ಸ್ ಏನಿದೆ ಅನ್ನೋದು ನಿಮ್ಮ ಕಣ್ಣಾರ ನಿಮಗೇನೆ ಫೀಲ್ ಆಗುತ್ತೆ. ನಂಬಿಕೆಯಿಂದ ಮಾಡಿಕೊಂಡಾಗ ಮಾಡ್ಕೊಂಡು ನೋಡಿ. ಅದರ ಜೊತೆ ಈ ದಿನ ಷಷ್ಠಿ ಕೂಡ ಆಗಿರೋದ್ರಿಂದ ನೋಡಿ, ಕೆಲವೊಂದು ಪದಾರ್ಥಗಳನ್ನು ನಾವು ಈ ದಿನಗಳಲ್ಲಿ ತಿನ್ನಬಾರ್ದು. ಆಲೂಗಡ್ಡೆ, ಕುಂಬಳಕಾಯಿ ಈ ಥರ ತಿಂದಾಗ ಕಷ್ಟಗಳು ಇನ್ನೂ ಜಾಸ್ತಿ ಆಗುತ್ತೆ. ಶನಿವಾರದ ದಿನಗಳಲ್ಲಿ ಬದನೆಕಾಯಿ ತಿನ್ನೋದು ತುಂಬಾ ಒಳ್ಳೆಯದು. ಹಸುಗಳಿಗೆ ಏನಾದರೂ ಬದನೆಕಾಯಿ ತರಕಾರಿಗಳನ್ನು ನೀವು ಷಷ್ಠಿ ಆಗಿರೋದ್ರಿಂದ ತಿನ್ನಿಸಿದ್ರೆ ಎಷ್ಟೇ ಕಷ್ಟ, ನಷ್ಟ, ಬಾಧೆ, ದುಃಖ, ದುಮ್ಮಾನ ಇದೆಲ್ಲವೂ ಕೂಡ ದೂರ ಆಗುತ್ತೆ. ನಿಮ್ಮ ಮನೆಗಳಲ್ಲಿ ಸಾಕಿದ ನಾಯಿಗಳಿರುತ್ತೆ ಅಥವಾ ಬೀದಿ ನಾಯಿಗಳಿರುತ್ತೆ, ಅವುಗಳಿಗೆ ರೊಟ್ಟಿ, ಚಪಾತಿ, ಬನ್ನು ಈ ಥರ ಮನೆಗಳಲ್ಲಿ ಸಾಕಿರುವ ನಾಯಿಗಳಿಗೆ ಬೇರೆಯೇ ಪದಾರ್ಥಗಳನ್ನು ಕೊಡ್ತಾ ಇರ್ತಾರೆ. ಆದರೆ ಬೀದಿ ನಾಯಿಗಳಿಗೆ ನೀವು ನೋಡ್ಬೋದು ಡಿಫ್ರೆನ್ಸ್ ಏನಿರುತ್ತೆ ಅಂತ. ಅವು ತುಂಬ ಆರೋಗ್ಯವಾಗಿರ್ತವೆ. ನಾಯಿಗಳಿಗೆ ಕೊಡಿ, ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ಕೊಟ್ಟಾಗ ಈ ಭೂಮಂಡಲದಲ್ಲಿ ಸರ್ವ ಜೀವರಾಶಿಗಳು ಕೂಡ ಬದುಕುವ ಅರ್ಹತೆ ಇದೆ ಅಂತಂದ್ಬಿಟ್ಟು ಶ್ರೀಮನ್ನಾರಾಯಣನೇ ತಿಳಿಸಿರುವಂಥದ್ದು. ಆ ತಂದೆ ಅದಕ್ಕೋಸ್ಕರನೇ ಎಲ್ರಿಗೂ ಕೂಡ ನಾವು ಕೊಡೋದಕ್ಕೆ ಮಾಡೋದಕ್ಕಾಗೋದಿಲ್ಲ, ಎಲ್ಲರ ಕೈಯಲ್ಲೂ ಅದಾಗೋದಿಲ್ಲ. ಒಂದೊಂದು ದಿನನಾದರೂ ನಾವು ಈ ರೀತಿ ಆ ಪಕ್ಷಿ ಪ್ರಾಣಿಗಳಿಗೂ ಕೂಡ ಈ ರೀತಿ ಪರಿಹಾರಗಳನ್ನು ಅಂದರೆ ಆಹಾರವನ್ನು ಕೊಟ್ಟಾಗ ಮಾನವ ಜೀವನದಲ್ಲಿ ನಡೀತಾ ಇರುವ ಸಂಘರ್ಷಗಳಿರುತ್ತಲ್ವ, ಕಷ್ಟ ನಷ್ಟಗಳು, ಅದೆಲ್ಲವೂ ನಿವಾರಣೆ ಆಗುತ್ತೆ. ಮನಸ್ಸಿಗೆ ನೆಮ್ಮದಿ ಅನ್ನೋದು ಸಿಗುತ್ತೆ, ಶಾಂತವಾಗಿ ಇರ್ತೀವಿ. ಅದಕ್ಕೋಸ್ಕರನೇ ಈ ಪರಿಹಾರಗಳನ್ನು ತಿಳಿಸಿರುವಂಥದ್ದು ಸ್ನೇಹಿತರೆ. ಮಾಡ್ಕೊಂಡು ನೋಡಿ ಸಾಧ್ಯವಾದರೆ. ಇನ್ನು ಅರಿಶಿಣದ ನೀರಿನ ಪರಿಹಾರ. ಅರಿಶಿಣ ನೀರು ಅನ್ನೋದು ಸುಮಾರು ಜನಕ್ಕೆ ಬರೀ ಖಾಲಿ ಟರ್ಮರಿಕ್ ವಾಟರ್ ಅಂತ ಅಂದ್ಕೊಳ್ಬಿಡ್ತೀವಿ. ಇದರಲ್ಲಿ ಎಷ್ಟು ಶಕ್ತಿ ಇದೆ ಅಂದರೆ, ನೀವು ಬೇಕಾದರೆ ನಿಮಗೆ ಏನಾದರೂ ಕೇಳ್ಕೊಳ್ಳೋದಿದೆ, ತಾಳ್ಮೆಯ ಸ್ವಭಾವ ನಮ್ಮದಾಗಿದೆ ಅಂತ ಅನ್ ಅನಿಸುತ್ತೆ ನೋಡಿ, ಅಂತಹವರು ಬೇಕಾದರೆ ವಾಟರ್ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡು ನೋಡಿ, ನಿಮಗೆ ರಿಸಲ್ಟ್ ಯಾವ ಥರ ಇರುತ್ತೆ ಅಂತ. ಯಾವಾಗಲೂ ಅಷ್ಟೇ, ನೀರನ್ನು ನಾವು ನಮ್ಮ ಮನೆಗೆ ಶತ್ರುಗಳು ಬಂದರೂ ಕೂಡ ನೀರು ಕೊಡಬೇಕು, ನೀರು ಕುಡಿದು ಹೋಗಿ ಅಂತ ಹೇಳ್ತಾರೆ. ಯಾಕೆ ಅಂದರೆ ಮತ್ತೆ ಸಂಬಂಧಗಳು ಚೆನ್ನಾಗಿರಲಿ ಅಂತ. ಯಾಕಂದರೆ ಅವ್ರು ಬಂದಿರುವಾಗ ನಾವು ಬೈಕೊಳ್ಳೋದಿಲ್ಲ, ಮತ್ತು ಅವ್ರು ನಮ್ಮ ಮನೆಗೆ ಬಂದಾಗ ಬೈಕೊಳ್ಳೋದಿಲ್ಲ. ಯಾಕಂದರೆ ಎಷ್ಟೋ ವರ್ಷಗಳಾಗಿರುತ್ತೆ, ಮಾತುಕತೆಗಳನ್ನು ಬಿಟ್ಬಿಟ್ಟಿರ್ತೀವಿ, ಒಂಥರ ಖುಷಿಯ ವಾತಾವರಣ, ಮನಸ್ಸಲ್ಲೂ ಕೂಡ ತುಂಬ ಸಂತೋಷ ಆಗಿಬಿಟ್ಟಿರುತ್ತೆ. ಕೆಟ್ಟದ್ದಕ್ಕೆ ಅಲ್ಲಿ ಕೆಟ್ಟ ಆಲೋಚನೆಗಳಿಗೆ ಜಾಗನೇ ಇರೋದಿಲ್ಲ. ಆಗ ನಮ್ಮ ಮನಸ್ಸಲ್ಲಿ ಏನು ಆಲೋಚನೆಗಳು ಓಡ್ತಾ ಇರುತ್ತೆ, ನಮ್ಮ ಕೈಯಲ್ಲಿರುವ ನೀರು ಅಬ್ಸರ್ವ್ ಮಾಡುತ್ತೆ. ಆಗ ಅವ್ರಿಗೆ ಕೊಟ್ಟಾಗ ಅದು ಅವ್ರಿಗೆ ಪಾಸ್ ಆಗುತ್ತೆ. ಅದಕ್ಕೋಸ್ಕರನೇ ನಾವು ನೀರು ಕುಡಿಯುವಾಗಲೂ ಅಷ್ಟೇ, ಬೇರೆಯವ್ರಿಗೆ ನೀರು ಕೊಟ್ಟಾಗಲೂ ಅಷ್ಟೇ, ಯಾವಾಗಲೂ ಪಾಸಿಟಿವ್ ಆಗಿ ನಾವು ಯೋಚನೆ ಮಾಡಬೇಕು ಅಂತ ಹೇಳುವಂಥದ್ದು. ಅಷ್ಟು ಶಕ್ತಿ ಇದೆ ನೀರಿಗೆ. ಇನ್ನು ಗಾಜಿನ ಗ್ಲಾಸ್ಗೆ ಅಂತ ಹೇಳ್ತೀರಾ, ಕೆಟ್ಟ ಶಕ್ತಿಗಳನ್ನು ಎಳ್ಕೊಳ್ಳುವಷ್ಟು ಶಕ್ತಿ ಇದಕ್ಕಿರೋದ್ರಿಂದ ಗಾಜಿನ ಲೋಟದಲ್ಲೇ ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ನಿಮ್ಗೆ ಆರೋಗ್ಯ ಸಮಸ್ಯೆ ಇದ್ದರೆ, ಹಣಕಾಸಿನ ಸಮಸ್ಯೆ ಇದ್ದರೆ, ಏನೇ ಸಮಸ್ಯೆಗಳು, ಪರ್ಸ್ನಲ್ ಪ್ರಾಬ್ಲಮ್ಸ್ ಇದ್ರೂ ಪ್ರತಿನಿತ್ಯ ಗಾಜಿನ ಲೋಟದಲ್ಲಿ ನೀರು ಕುಡಿಯುವಾಗ ನೀವು ಸಕಾರಾತ್ಮಕವಾಗಿ ಯೋಚನೆ ಮಾಡ್ತಾ ನೀರನ್ನು ಕುಡೀರಿ, ಗೊತ್ತಾಗುತ್ತೆ ಡಿಫ್ರೆನ್ಸ್ ಏನಿದೆ ನಿಮಗೆ ಅಂತಂದ್ಬಿಟ್ಟು. ಈ ದಿನ ಮಾಡಿಕೊಳ್ಳುವ ಪರಿಹಾರ ನೀರಿನ ಬಗ್ಗೆ ತಿಳಿಸಿರೋದ್ರಿಂದ ಇಷ್ಟೆಲ್ಲ ಹೇಳ್ದೆ. ಟರ್ಮರಿಕ್ ವಾಟರ್ ಅಂದರೆ ಗಾಜಿನ ಲೋಟದಲ್ಲಿ ಶುದ್ಧವಾದ ನೀರನ್ನು ತಗೊಳ್ಳಿ. ಅರಿಶಿಣವನ್ನು ಅರ್ಧ ಸ್ಪೂನ್ ನೀವು ಪೂಜೆಗೆ ಬಳಸುವಂಥ ಅರಿಶಿಣವನ್ನು ಹಾಕಬೇಕು. ಮನೆಗೆ ಮನೆಯಲ್ಲಿ ಸಾಸಿವೆ ಇರುತ್ತಲ್ವ, ನೀವು ಬಿಳಿ ಸಾಸಿವೆ ಆದರೂ ತಗೊಳ್ಳಿ, ಕಪ್ಪು ಸಾಸಿವೆ ಆದರೂ ತಗೊಳ್ಳಿ, ಯಾವುದು ತಗೊಂಡ್ರೂ ಕೂಡ ಅದರ ಪ್ರಭಾವ ಮಾತ್ರ ಕಷ್ಟಗಳನ್ನು ನಿವಾರಣೆ ಮಾಡುವ ರೀತಿಯಲ್ಲೇ ಇರುತ್ತೆ. ಪಚ್ಚ ಕರ್ಪೂರ ಒಂದು ಸ್ವಲ್ಪ ತಗೊಳ್ಳಿ. ಇದನ್ನೆಲ್ಲ ಇದರೊಳಗಡೆ ನೀವು ಕಲ್ಲುಪ್ಪನ್ನು ಹಾಕಿ ಹಾಕಬೇಕಾಗುತ್ತೆ. ಒಂದು ಇಡೀ ಕಲ್ಲುಪ್ಪನ್ನು ಹಾಕಿದಾಗ ನಮ್ಮ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳು, ನಮ್ಮ ಮೇಲೆ ಯಾರು ಪ್ರಯೋಗ ಮಾಡಿರ್ತಾರೆ ಆ ಕೆಟ್ಟ ಶಕ್ತಿಗಳು, ನಮ್ಮ ಮನಸ್ಸಲ್ಲಿರುವ ಕೆಟ್ಟ ಆಲೋಚನೆಗಳು ಎಲ್ಲವೂ ತೊಲಗೋಗಿ ಸುಖ, ಸಂತೋಷ, ನೆಮ್ಮದಿ, ದುಡ್ಡು ಪ್ರತಿಯೊಂದು ನಮಗೆ ಸಿಗ್ತಾ ಬರುತ್ತೆ. ಅಷ್ಟು ಚೆನ್ನಾಗಿರುವಂಥ ಪರಿಹಾರ ಇದೆಲ್ಲವೂ ಲೋಟದಲ್ಲಿ ಹಾಕ್ತೀರಾ, ಹಾಕ್ಬಿಟ್ಟು ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡ್ಕೊತೀರಾ, ನಮಗಿರುವ ಸಮಸ್ಯೆಗಳನ್ನು ಬಗೆಹರಿಸು ಅಂತಂದ್ಬಿಟ್ಟು ನಿಮ್ಮ ಇಷ್ಟ ದೇವರಾಗಿರಬಹುದು, ವೆಂಕಟೇಶ್ವರ ಸ್ವಾಮಿ ಆಗಿರಬಹುದು, ಕೇಳ್ಕೊಳ್ಳಿ, ನಿಮ್ಮ ಮನೆ ದೇವರಾಗಿರಬಹುದು. ಕೇಳ್ಕೊಂಡಿದ್ದೆ ಈ ಲೋಟವನ್ನು ನೀವು ಇಡಿ ಒಂದು ಮೂಲೆಯಲ್ಲಿ. ಮಾರನೇ ದಿನ ನೀವು ತಗೊಂಡೋಗಿದ್ದೆ ಇದನ್ನು ಚರಂಡಿಗೆ ಚೆಲ್ಲಬೇಕು. ಈ ಥರ ಏನಾದರೂ ಮಾಡಿಬಿಟ್ರೆ ಮಾತ್ರ ಎಷ್ಟು ಒಳ್ಳೆ ರಿಸಲ್ಟ್ ಬರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ, ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.